ಈ ಥರ ವೇರ್ ಮಾಡಿ ಪಂಪ್ ಮಾಡೋದು ಇದು. ಫೈನಲಿ ಬೀಗ್ರೂಟ ಮುಗಿಸ್ಕೊಂಡು ಬಂದವನೆ.
ಈ ಬಕೆಟಲ್ಲಿ ಮಟನ್ನು, ಲಿವರು, ಏನದು ಬೋಟಿ ಗೊಜ್ಜು. ಇದು ಬೇಕಾಗಿತ್ತು, ವೆಯ್ಟ್ ಮಾಡ್ತಾ ಇದ್ದೆ ನಾನು.
ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ಅಗೈನ್ ನಾನು ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ರಿಸೆಪ್ಷನ್ ಮೇಕಪ್ ಮುಗಿದಿತ್ತು. ಇವಾಗ ಮುಹೂರ್ತ ಮೇಕಪ್ ಇದೆ. ಸೊ ಅರ್ಲಿ ಮಾರ್ನಿಂಗ್ ಹೊರಟಿದ್ದೀವಿ. ಕ್ಯಾಬ್ ಬಂದಿದೆ. ಸಚಿನ್ ಮತ್ತು ನನ್ನ ಮಗಳು ಇಬ್ಬರು ಮಲಗಿದ್ದಾರೆ. ಆ್ಯಕ್ಚುಲಿ ಸಚಿನ್ಗೂ ಹುಷಾರಿಲ್ಲ ನೈಟಿಂದ. ಸೊ ಇವಾಗ ಹೊರಟಿದ್ದೀವಿ. ಇವಾಗ ರೀಚ್ ಆಗಿದ್ದೀವಿ. ರೂಮ್ಸ್ ಏನೋ ಹುಡುಕ್ತಾ ಇದ್ದಾರಂತೆ. ಸೊ ಮಾರ್ನಿಂಗ್ ಮೇಕಪ್ಗೆ ಹೋದಾಗ ಆ್ಯಕ್ಚುಲಿ ಜಾಸ್ತಿ ಎಲ್ಲ ತೊಗೊಳಕ್ಕಾಗಲಿಲ್ಲ. ಅವ್ರ ಅಮ್ಮಂದೆಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡಿಬಿಟ್ವಿ. ಸೊ ಬ್ರೈಡಿಗೂ ಅಷ್ಟೇ ತುಂಬ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಅವಳಿಗೆ. ಅದಕ್ಕೆ ಅವಳನ್ನು ಬೇಗ ಬೇಗ ಎಲ್ಲ ರೆಡಿ ಮಾಡಬೇಕಿತ್ತು. ರೆಡಿ ಮಾಡಿ ಈ ಥರ ಕಾಣಿಸ್ತಾ ಇದ್ದಾಳೆ. ಅವಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಲು ಆ್ಯಕ್ಚುಲಿ. ಇವಾಗೆಲ್ಲ ಮುಗೀತು ಮೇಕಪ್ ಎಲ್ಲ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ನಿಯರ್ ಬೈ ಇದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಪಟ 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 ಅಂತ ಮುಗ್ದೋಯ್ತು ಮೇಕಪ್ ಬೇಗ ಬೇಗ. ಆದರೂ ಸ್ವಲ್ಪ ಲೇಟ್ ಆಗೋಯ್ತು. ಪಾಪು ಎದ್ಬಿಟ್ಟಿದ್ದಾಳಂತೆ ಆಲ್ರೆಡಿ. ಎದ್ದು ಒಂದ್ಸತಿ ಜೋರಾಗಿ ಅತ್ತು ಮತ್ತೆ ಮಲ್ಕೊಂಡು ಈಗ ಮತ್ತೆ ಎದ್ದಿದ್ದಾಳಂತೆ. ಸೊ ಮನೆಗೆ ಹೋಗ್ತಾ ಇದ್ದೀವಿ. ನೋಡೋಣ ಏನು ಮಾಡ್ತಿದ್ದಾಳೆ ಅಂತ. ಏನ್ ಮಾಡ್ತಿದ್ಯಾ ಗುಡ್ಡು?
ಬಂತಿ ನೋಡ್ತಾ ಇದ್ದೀವಿ.
ಪಾಪು ಎದ್ಬಿಟ್ಟಿದ್ಲು. ಅವಳನ್ನ ಹಾಲು ಕುಡಿಸಿ ಇವಾಗ ಮಲಗಿಸ್ದೆ. ಟಿಫನ್ ಇದೆ, ಟಿಫನ್ ಮಾಡಬೇಕು. ಅವಳಿಗೆ ಹಾಲು ಮಲಗಿದ್ಲು ಇವಾಗ ಆರಾಮಾಗಿ. ಸೊ ಇವಾಗ ಒಂದು ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿದೆ, ಓಪನ್ ಮಾಡೋಣ. ಸೊ ಇವಾಗ ಒಂದು ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿದೆ, ಓಪನ್ ಮಾಡೋಣ. ಪಾರ್ಸಲ್ ಬಂದಿದೆ ಆ್ಯಕ್ಚುಲಿ. ಓ, ಇದು ಅವ್ರ ಮಗಳಿಗೆ ತರಿಸಿರೋದು ಸಚಿನು. ಇದು ಕಾರ್ಡ್ಸು, ಇಷ್ಟು ಕಾರ್ಡ್ಸ್ ಬರುತ್ತೆ. Toys, bed time, 1 2 3 4 animals and shapes, ಇವೆಲ್ಲ cards, black and white cards. ಇದನ್ನೊಂದು ತರಿಸಿದ್ದಾನೆ. ಆ್ಯಂಡ್ ಇದು ಒಂದು ತೋರಿಸಿದ್ದಾನೆ ಮಂಕಿ. ಈ ಥರ ಅದು ಫ್ಲಿಪ್ ಆಗುತ್ತೆ. ಇವಾಗ ಟಮಿ ಟೈಮ್ ಅಲ್ವಾ ಅವಳಿಗೆ. ಸೊ ಅವಳು ದಬಾಕೋತಾಳಲ್ಲ, ಸೊ ನೀಟಾಗಿ ನೋಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಅದಕ್ಕೆ ಇದು ಒಂದು. ಆ್ಯಂಡ್ ನಾನು ಆ್ಯಕ್ಚುಲಿ ಒಂದು Breast pump ತರಿಸಿದ್ದೆ.
ಕಂಫಿಟ್ ವೇರಬಲ್ Breast pump ತರಿಸಿದೆ. ನನ್ನ ಹತ್ರ ಲವ್ ಲ್ಯಾಪ್ದು ಇತ್ತು, ಬಟ್ ಅದು ನನಗೆ ಹೆಂಗೆ ಫೀಲ್ ಆಗ್ತಾ ಇತ್ತು ಅಂದರೆ ಲೈಕ್ ಸೊ ಇದೆ ನಾನು Breast pump ತರಿಸಿರೋದು. ಇದು ಈ ಥರ ಬರುತ್ತೆ. ಹಾಗೆ ನಾವು ವೇರ್ ಮಾಡಿ ಪಂಪ್ ಮಾಡುವಂಥದ್ದು. ಸೊ ಇಲ್ಲೆಲ್ಲ ಇನ್ಸ್ಟ್ರಕ್ಷನ್ ಇದೆ ಯಾವ ಥರ ಎಲ್ಲ ಯೂಸ್ ಮಾಡೋದು ಅಂತ. I think it's worth and ಚೆನ್ನಾಗಿದೆ ಅನಿಸುತ್ತೆ. ನೋಡುವ ಯೂಸ್ ಮಾಡೋದನ್ನ.
ಪಿಳ್ಳೆ ಪಿಳ್ಳೆ. ಓ,
ಈ ಥರ ವೇರ್ ಮಾಡಿ ಪಂಪ್ ಮಾಡೋದು. ಇದು ಮ್ಯಾನ್ಯುಯಲ್, ಯೂಸರ್ ಮ್ಯಾನ್ಯುಯಲ್ಲು. ಆ್ಯಂಡ್
ಅಮ್ಮ
ಇದು ಬಂದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಅಮ್ಮು ಚಿನ್ನಮ್ಮು ಎದ್ರ ಇವಾಗ ಎದ್ರ ಬೆಳಗಾಯ್ತಾ? ಮಲಗಿದ್ದು ಮಲಗಿದ್ದೆ.
ಮಲ್ಗಿದ್ದು ಮಲ್ಗಿದ್ದು ವಾಸನೆ ವಾಸನೆ ಅಮ್ಮ ಪುರ್ಪು
ಸೊ ಇನ್ಫಾಂಟ್ಸು ಕಂಪನಿದು ಈ ಥರ ಬರುತ್ತೆ.
ಊತು ಬಿತ್ತನಿ ಊತು ಪುರ್ಪುರ್ ಊತು ಅಮ್ಮ ಬಂಗಾರಿ ನೀನು, ಚಿನ್ನಿ ಬಂಗಾರಿ ನೀನು.
ಈ ಥರ ಬರುತ್ತೆ. ವೇರ್ ಮಾಡಿ ಪಂಪ್ ಮಾಡೋದು. ಇದು ಎರಡು ಸೈಡನ್ನು ನೀವು ಹಾಕಿ ವೇರ್ ಮಾಡಿ ಮಾಡ್ಬೋದು. ನಾನು ಸಿಂಗಲ್ ತರಿಸಿರೋದು. ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ. I will give the review. ನನ್ನ ಹತ್ರ ಲವ್ ಲ್ಯಾಪ್ ಇದ್ದಿದ್ದು Breast pump, but ಅದೇನಾಯಿತು ಅಂದರೆ ಅದು ಏನೋ ಒಂದು ಸಣ್ಣದು ಅದ್ರ ಜೊತೆ ಇರೋದು ಅದು ಹೊಟ್ಟೋಯ್ತು. ಸೊ ಅದು ಮತ್ತೆ ಹಿಡ್ಕೊಂಡೆಲ್ಲ ಕುತ್ಕೋಬೇಕು. ಸೊ ಅದೆಲ್ಲ ಹಿಂಸೆ ಅಂತ ಅಂದ್ಬಿಟ್ಟು ನಾನು ಇದು ವೇರಬಲ್ Breast pump ಅಂತ ತರಿಸಿದ್ದೀನಿ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ಜನ ಹೇಳ್ತಾ ಇದ್ರಿ ಲೈಕ್ ಹಿಂಗೆಲ್ಲ ವರ್ಕಿಗೆ ಹೋಗ್ತೀರಾ, ಆಚೆ ಹೋಗ್ತೀರಾ, ಹೆಂಗೆ ಫೀಡ್ ಮಾಡ್ತೀರಾ, ಹೆಂಗೆ ಪ್ಲ್ಯಾನ್ ಮಾಡ್ತೀರಾ, ಇದೆಲ್ಲ ಹೇಳಿ. ಫಾರ್ಮುಲಾ ಮಿಲ್ಕ್ ಕೊಡ್ತೀರಾ ಅಥವಾ ಏನು ಮಾಡ್ತೀರಾ, ಪಂಪ್ ಏನಾದರೂ ಮಾಡಿದ್ರೆ ಅದೆಲ್ಲ ಯಾವ ಥರ ಮಾಡೋದು ಹೇಳಿ, ನಮಗೂ ಯೂಸ್ ಆಗುತ್ತೆ ಅಂತ. ಸೊ ಇದನ್ನು ಯೂಸ್ ಮಾಡಿ ಇದು ಯಾವ ಥರ ಕಂಫರ್ಟ್ ಕೊಡುತ್ತೆ ಅಂತ ನಾನು ನಿಮಗೆ ಆದಷ್ಟು ಬೇಗ ರಿವ್ಯೂ ಮಾಡ್ತೀನಿ. ಇವಾಗ ನಮ್ಮಮ್ಮ ಅಪರೂಪಕ್ಕೆ ಎಗ್ ರೈಸ್ ಕೇಳಿದ್ರು ಅಂದ್ಬಿಟ್ಟು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಕಲರ್ಫುಲ್ ಆಗಿದೆ ಅಲ್ಲ. ಸೊ ಎಗ್ ರೈಸ್ ಎಲ್ಲ ರೆಡಿ ಆಯಿತು. ಆ್ಯಕ್ಚುಲಿ ತಿಂದಿದ್ದು ಆಯಿತು, ಖಾಲಿನೇ ಆಗೋಯ್ತು. ಆ ಕ್ಲಿಪ್ಪಿಂಗ್ಸ್ ತೊಗೊಳೋದೇ ಮರ್ತೋದೆ ನಾನು. ಹೆಂಗಿತ್ತಮ್ಮ ಎಗ್ ರೈಸ್?
ಚೆನ್ನಾಗಿತ್ತು. ನಾನು ಇವತ್ತೇ ಫಸ್ಟು ಎಗ್ ರೈಸ್ ತಿಂದಿರೋದು, ಇದೇ ಫಸ್ಟ್.
ಅದಾದಮೇಲೆ ಇದು ಇನ್ಸ್ಟಾಗ್ರಾಮಲ್ಲಿ ವೈರಲ್ ಈ ಡಬಲ್ ಬಾಯ್ಲಿಂಗ್ ಎಗ್ನ ನೋಡಿದ್ದೆ.
ಎಗ್.
ಸೊ ಮಾಡಿದ್ದೀನಿ ಇವಾಗ.
ಬುದ್ಧನೇ ಸರಿಯಾಗಿ ಬಂದ, ಅವನೇ ಬಂದು ಗುದ್ದಿರೋದು. Hi guys, welcome back to my YouTube channel. So ಇವತ್ತು ನಮ್ಮ ತಂಗಿಯವರ ಅಣ್ಣನ ಬೀಗ್ರೂಟಕ್ಕೆ ಬಂದಿದ್ವಿ. ಸೊ ಎಲ್ಲ ಸರ್ವಿಸ್ ಕೊಡ್ತಾ ಇದ್ದಾರೆ. ಈಗ ಏನದು ಈರುಳ್ಳಿ ಮತ್ತೆ ನಿಂಬೆಹಣ್ಣು ಎತ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ.
ಮರ್ತೋಗ್ಬಿಟ್ಟೆ ಗೈಸ್, ಅಲ್ಲಿ ಬಿಡ್ತಾ ಇಲ್ಲ ರಶಲ್ಲಿ ಎಲ್ಲ ಬೈತಾವ್ರೆ.
ತುಂಬಾ ಹೌದಾ, ಏನದು ಬೇಡಿಕೆ ಜಾಸ್ತಿ.
ಬೇಡಿಕೆ ಜಾಸ್ತಿ. ಲಾಕ್ ಮಾಡ್ತಾರೆ.
ಇದು ಬೇಕಾಗಿತ್ತು, ವೆಯ್ಟ್ ಮಾಡ್ತಾ ಇದ್ದೆ ನಾನು.
ಅಣ್ಣ,
ಗಾಯ್ಸ್ ಗಾಯ್ಸ್ ನನ್ನ ತಂಗಿ ಬಂದ್ಲು, ತಂಗಿ ಬಂದ್ಲು.
ಇದೆಲ್ಲ ಇದೇನಿದು ಮಟನಾ?
ಬೋಟಿ ಬೇಕಾ?
ಹಾ ಬೇಕು ಬೇಕು.
ಅವರು
ಒಂದ್ ನಿಮಿಷ ಕೇಳಿ, ಎಲೆನ ಇದ್ರ ಮೇಲೆ ಹಾಕು, ಅದ್ರ ಮೇಲೆ ಬೋಟೆ ಹಾಕು.
ಹಾ ಹಂಗ್ ಮಾಡ, ಹೋಗು ಮಗ.
ಏನ್ ಕತ್ತೆ ಮಚ್ಚ?
ಇಬ್ರು ಹೋಯ್ತವ್ರೆ ನೋಡಿ ಗಾಯ್ಸ್, ಬೋಟಿ ತರಕ್ಕೆ. ಗಾಯ್ಸ್ ತೇಜು ಬ್ರೋ ನೋಡಿ ಬಕೆಟ್ ಇಟ್ಕೊಂಡು ರೆಡಿ ಆಗವ್ರೆ ಆಲ್ರೆಡಿ.
ನೋಡಿ ನೋಡಿ ಬೋಟಿ ಇಟ್ಕೊಂಡು
ಗಾಯ್ಸ್ ನಾಚ್ಕೋತಾವಳೆ ನನ್ನ ತಂಗಿ. ಈ ಪ್ರೀತಿ ಅಲ್ಲ, ಈ ಪ್ರೀತಿ ಕಾಳಜಿ ವಿಶ್ವಾಸಕ್ಕೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೀವಿ ಆಯ್ತಾ.
ಕದ್ದು ತಿನ್ನೋದಂದ್ರೆ ಇದೆ.
ಇಸ್ಕೊಳ್ಳಿ ಬ್ರೋ, ಬ್ರೋ ನಂದಿ ಬ್ರೋ.
ಇಷ್ಟೆಲ್ಲ ತಂದೆ ನಿಮ್ಮ
ಲೆಮನ್,
ಅಲ್ಲ ಫೋನ್ ಐತಿ ಇಲ್ಲ ನಾನೇ.
ಅಣ್ಣ ಇರೋಣ ಬೇಕು
ಲೆಮನ್ ಬೇಡವಾ?
ಲೆಮನ್, ಸೌತೆಕಾಯಿ, ಈರುಳ್ಳಿ.
ತಾಂಬೋಗು ಸೌತೆಕಾಯಿ ಇರ್ಕೊ, ನಾನು ತಾಬತ್ತಿ ಇರ್ಕೊ.
ನಾನ್ ಮರ್ತೇ ಹೋದೆ ಮಚ್ಚ.
ಸರಿ ಆಯ್ತು ಗೈಸ್. ತುಂಬಾ ವರ್ಷಗಳಾದ್ಮೇಲೆ ಈ ತರ ಬೀಗ್ರೂಟಕ್ಕೆ ಬಂದು ಹೊರ್ಗಡೆ ಹೋಗಿ ಬಕೆಟಲ್ಲಿ ಮಟನ್ನು, ಲಿವರು, ಏನದು ಬೋಟಿ ಗೊಜ್ಜು, ಸೊ ತುಂಬಾ ವರ್ಷಗಳಾದ್ಮೇಲೆ ಈ ಥರ ಮಾಡ್ತಾ ಇರೋದು. ಏನೋ ಒಂಥರ ನಮ್ಮ ಒಂದು ಆ ಒಂದು ಫೀಲ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲು. ಅವಾಗ ಮಾಡ್ತಾ ಇದ್ದಿದ್ದು, ಇವಾಗ ಆ ಥರ ಎಲ್ಲ ಇಲ್ಲ. ಈ ಥರ ಲೋಕಲ್ ಆಗಿ ಚೆನ್ನಾಗಿದೆ. ಬಾಯ್ಸ್ ಗಾಯ್ಸ್, ಈ ದೇವರು ಕೊಟ್ಟ ತಂಗಿ ಅನ್ನೋ ಒಂದು ಹೆಸರಿಗೆ ಇವತ್ತು ಪ್ರೂವ್ ಮಾಡ್ಬಿಟ್ಲು.
ಹೌದು, ನನಗೆ ಇವರೇ ಇಂಪಾರ್ಟೆಂಟ್ ಫಸ್ಟ್.
ಸೂಪರ್. ಅದೇನಾದ್ರು ಹಿಂಗ್ ತೋರಿಸ್ತಾರಲ್ಲ, ಹಿಂಗೆ ಹಿಂಗೆ. ಅಣ್ಣನೇ ಫಸ್ಟ್ ನಿಂಗೆ ಅಲ್ವಾ?
ಇದೆಲ್ಲ ಇಲ್ಲಿ ವಸ್ತು ಎಲ್ಲ ಇಲ್ಲ,
ಹೌದು, ನಮ್ಗೆ ಇವರೇ ನಮ್ಮ ವಾಯ್ಸೇ ನಮ್ ಫಸ್ಟ್ ಪ್ರಿಯಾರಿಟಿ.
ಅವಳು ನಿಜ ಏನದು ಫ್ಯಾಮಿಲಿ ಬಂದ್ರು ಅಷ್ಟು ಟ್ರೀಟ್ ಮಾಡಲ್ಲ, ನಾವು ಬಂದ್ಬಿಟ್ರೆ ಸಕ್ಕ
ಕಳಿಸ್ತೀರಲ್ಲ
ಹೌದು ಗೈಸ್, ನನಗೆ ಇವ್ರು ಬಂದ್ರೆ ಬಂದಿಲ್ಲ ಅಂದ್ರೆ ದೇವರಡೆಗೂ
ಟ್ರೀಟ್ ಮಾಡ್ತೀವಿ.
ಎಲ್ಲಿ ಬೈ?
ಹತ್ಬಿಡ್ತಾ ಇದೆ ಇವತ್ತು.
ತಿಂದಿ ಜೀರ್ಣ ಆಗಲ್ಲ, ಅದಕ್ಕೆ
ಅದಕ್ಕೆ ಹುಷಾರಿಲ್ಲ ಗೊತ್ತಾ ಗೈಸ್.
ಇಲ್ಲ, ನಾನ್ ಕಾಯ್ತಾ ಇರ್ಲಿಲ್ಲ ಮಚ್ಚ.
ಒಳ್ಳೆ ನೇಚರ್ ಮಧ್ಯೆ ಪಾರ್ಟಿ ಮಾಡೋಣ ಅಂತ ಬಂದಿದ್ದೀವಿ. ಸೊ ಎಲ್ಲ ಪಾರ್ಟಿ ಮುಗಿಸ್ಕೊಂಡು ಆಮೇಲೆ ಅಲ್ಲೋಗಿ ಊಟ ಮಾಡೋಣ ಅಂತ. ಸಕ್ಕತ್ತಾಗಿದೆ ಗೈಸ್. ಪಾರ್ಟಿ ಎಲ್ಲ ಆಯಿತು, ಇವಾಗ ಊಟ ಮಾಡೋಕ್ಕೆ ಬಂದಿದ್ದೀವಿ. ಸೊ ಒಂದು ಬಕೆಟ್ ಮಟನ್ನು, ಒಂದು ಅರ್ಧ ಬಕೆಟು ಬೋಟಿ. ಸೊ ಇದೆಲ್ಲ ತಿನ್ಕೊಂಡು ಈಗ ಮತ್ತೆ ಊಟ ಮಾಡಕ್ಕೆ ಬರ್ತಾ ಇದೀವಿ. ಸೊ ಮಟನ್ ಊಟ ಅಂತ ಅಂದರೆ ಕೇಳಬೇಕಾ ಹುಡುಗರು. ಸೊ ಇವಾಗ ನಮ್ಮ ತಂಗಿ ವೆಯ್ಟ್ ಮಾಡ್ತಾವಳೆ, ನಾವು ಬಂದಿಲ್ಲ ಅಂತ ಅವಳು ಊಟಕ್ಕೂ ಹೋಗಿಲ್ಲ.
ಬಕೆಟ್ ಎತ್ಕೊಂಡು ಹೋಗು.
ಸೋನು, ನೀವು ಊಟ ಮಾಡಿಲ್ಲ ತಾನೇ ಇನ್ನ?
ಎತ್ಕೊಂಡು ಸೇಫ್ ಮಾಡು, ಬಕೆಟ್ ಸೇಫ್ ಮಾಡ್ಕೊಡಿ.
ಊಟ ಮಾಡಿಲ್ಲ ತಾನೇ ಇನ್ನ ನೀನು?
ನನ್ನ ಜವಾಬ್ದಾರಿ ಮುಗೀತು.
ನಾವು ಬರೋವರೆಗೂ ಊಟ ಮಾಡಬಾರ್ದು ಅಂತ ತಾನೆ. ಗಾಯ್ಸ್ ಇವಾಗ ಊಟ ಎಲ್ಲ ಆಯ್ತು. ಅವಳು ಇವಾಗ ಮತ್ತೆ ಸಾಯಂಕಾಲ ಇನ್ನೊಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾವಳೆ. ನಿನ್ನ ಪ್ರೀತಿ ಕಾಳಜಿಗೆ ನಾವು ಸದಾ ಚಿರಋಣಿ ಆಯ್ತಾ?
ಅದೆಲ್ಲ ಏನಿಲ್ಲ, ಇಲ್ಲಿ ಪಾತ್ರೆ ಎಲ್ಲ ಎತ್ತಿಕ್ಬೇಕು, ಅವ್ರ ಕೈಲಿ ಆಗಲ್ಲ, ರೆಡಿ ಆಗ.
ನಿಜ ಹೇಳು, ನಿಜ ಹೇಳು.
ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಲ್ಲ ಅವಳು.
ಆತರ ಇಲ್ಲ. ಇನ್ನೊಂದ್ಸಲಿ ಮಟನ್ ಚಿಕನ್ ಹೋಗಿ ಅಂತ.
thank you Sonu, ಸಿಗೋಣ ಮತ್ತೆ.
Thank you, thank you for coming ಎಲ್ಲರಿಗೂ, ನಮ್ಮ ಬಾಯ್ಸ್ಗೆ.
ಹಾಂ ಹಾಂ ಓಕೆ
ಬಾಯ್.
ಗೈಸ್, ಫುಲ್ಲು ಟ್ರಾಫಿಕ್ಕು, ಸಂಡೇ ಬೇರೆ. ನೋಡಿ, ಇದು ಮೇನ್ ರೋಡು, ಇದು ಸರ್ವಿಸ್ ರೋಡಲ್ಲಿ ಬಂದಿದ್ದೀವಿ. ಸರ್ವಿಸ್ ರೋಡಲ್ಲೂ ಇನ್ನೂ ಒಂದು 500 ಮೀಟರ್ ಅಷ್ಟು ಹಿಂದೆ ಇದ್ದೀವಿ. ಹೆವಿ ಗಾಡಿಗಳಿದ್ದಾವೆ. ಈ ಕಡೆ ಬಂದು ಒಳ್ಳೆ ಕೆಲಸ ಮಾಡಿದ್ವಿ. ಮಿನಿಮಮ್ 2 ಅವರ್ ಆಗೋದು ಅಲ್ಲಿಂದ ಬಂದಿದ್ದೀರಿ. ಏನ್ ಬ್ರೋ, ಮಿನಿಮಮ್ 2 ಅವರ್ ಆಗೋದು ಪಕ್ಕ.
ಅಲ್ಲೋಗಿದ್ರೆ ಇನ್ನ.
ಇಲ್ಲೇ ನೋಡಿ, ಅಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಕಿಲೋಮೀಟ್ರ್ ದೂರ ಐತೆ. ಒಳ್ಳೆ ಕೆಲಸ ಮಾಡಿದ್ವಿ. ಗೈಸ್, ಇವಾಗ ಬಂದ್ವಿ, ಬೆಂಗಳೂರು ರೀಚ್ ಆದ್ವಿ. ಸೊ ಇವಾಗ ಮನೆಗೆ ಹೋಗ್ಬೇಕು. ಆರಾಮಾಗಿ ಬಂದ್ವಿ. ನಿಜವಾಗ್ಲೂ ನಾವೇನಾದರೂ ಆ ಕಡೆ ಸರ್ವಿಸ್ ರೋಡಲ್ಲಿ ತಾಂಡಿಲ್ಲ ಅಂದರೆ ದೇವರಣೆ ರೀಚ್ ಆಗೋಕ್ಕಾಗ್ತಾ ಇರಲಿಲ್ಲ. ನಾನೇ ಹೇಳಿದ್ದು ನಾನೇ.
ಫೈನಲಿ ಬೀಗ್ರೂಟ ಮುಗಿಸ್ಕೊಂಡು ಬಂದವನೆ. ಇದು ಟಾಯ್ ಅವಾಗಲೇ ಆರ್ಡರ್ ಮಾಡಿದ್ವಿ ಅಂತ ತೋರಿಸಿದ್ನಲ್ಲ, ಅದು ಶೆಲ್ಲಾಕ್ಬಿಟ್ರೆ ಹಿಂಗೆ ಆಡುತ್ತೆ. ಕತ್ತು ಇಳಿಸ್ದಂಗೆ ಅವಳು ನೋಡ್ತಾವಳೆ ಆ್ಯಕ್ಚುಲಿ ಅದನ್ನ
ಅವಳು ಹಿಡ್ಕೊಂಬಿಡ್ತಾಳೆ ಹೋಗಿ.
ಹ್ಞೂ, ಟ್ರೈ ಮಾಡ್ತಾಳೆ.
ಮುಂದಕ್ಕೆ ಹೋಗಕ್ಕೆ.
ಏನಮ್ಮ ಇದು ಹಿಂಗಾಡ್ತೈತೆ? ನಿಮ್ಮ ಅಮ್ಮನ ಥರ ಆಡ್ತೈತೆ.
ಹ್ಞೂ, ನೋಡು, ಹೊಡ್ತಾಳೆ ಹೊಡ್ತಾಳೆ ಹೊಡ್ತಾಳೆ. ಹ್ಞೂ ಹ್ಞೂ.
ಹೋಗು ಹಿಡ್ಕೊಂಡು.
ಮಲಗಿಸ್ತಾ ಇದ್ದಾನೆ. ಎಷ್ಟು ನಾಟಕ ಆಡ್ತಾಳೆ ನೋಡಿ, ಡ್ರಾಮಾ.
ಗೈಸ್, ಆ್ಯಕ್ಚುಲಿ ಪಾಪುಗೆ ಹುಷಾರಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಆರ್ಡ್ರ್ ಮುಗಿಸ್ಕೊಂಬಂದ್ಲು ಮೇಕಪ್ ಎಲ್ಲ. ನಿನ್ನೆ ನೈಟ್ ಹೋಗಿದ್ದು, ಬಟ್ ಸ್ವಲ್ಪ ಶೀತ ನೆಗಡಿ ಇತ್ತು, ನನಗೂ ಶೀತ ನೆಗಡಿ ಇತ್ತು, ಕಮ್ಮಿ ಆಯಿತು. ಬಟ್ ಇವಾಗ ಸ್ವಲ್ಪ ಅವಳಿಗೆ ಜ್ವರ ಜ್ವರ ಅನ್ನಿಸ್ತೈತೆ, ಸ್ವಲ್ಪ ಕೆಮ್ಮಿದೆ. ಸೊ ಟ್ಯಾಬ್ಲೆಟ್ ತರೋಣ ಅಂದರೆ ಆಲ್ರೆಡಿ 12:30 ಮೇಲಾಗಿದೆ. ಸೊ ಇವಾಗ ಆನ್ಲೈನ್ ಬುಕ್ ಮಾಡೋಣ ಅಂದರೆ ಅದು ಬರೋದು ಲೇಟು, ಆ್ಯಂಡ್ ಒಂದು ಎರಡು ಮಾತ್ರೆಗೆ ಆನ್ಲೈನ್ ಬುಕ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಹಳೇದು ಲೈಕ್ ಯಾವಾಗೋ ತೋರಿಸಿದ್ವಿ, ಸೊ ಅದು ಇತ್ತು. ನಂಗೆ ಸ್ವಲ್ಪ ಕಾಂಬಿನೇಷನ್ ಗೊತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಟ್ಯಾಬ್ಲೆಟ್ ಕೊಡೋಣ ಅಂತ ಬರ್ತಾಯಿದ್ದೀನಿ. ನನ್ನ ಮಗಳು ಮಲಗಿದ್ದಾಳೆ ಆಲ್ರೆಡಿ ನೋಡಿ, 12:30. ಸೊ ಪಾಪ್ಸ್ ಹಾಯ್. ಸೊ ನೀರು ಇದೆಯಾ?
ಇಲ್ಲ ಅದು
ತರಬೇಕಾ? ನನ್ನ ಮಗಳು ಮಲಗಿದ್ದಾಳೆ ಆರಾಮಾಗಿ. ಸೊ ಇವಾಗ ಟ್ಯಾಬ್ಲೆಟ್ ನುಂಗಿ ಮಲ್ಕೋತೀವಿ ನಾವು. ಟೈಮ್ ಆಯಿತು 12:30. ಓಕೆ ಗೈಸ್, ಬಾಯ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಇದು ಅದರಲ್ಲಿ ನುಂಗ್ತೀಯಾ? ಅದರಲ್ಲೇ ನುಂಗ್ತೀಯಾ? ಬಿಸಿ ನೀರು ಬೇಡ? ಬಿಸಿ ಇದೆಯಾ ಅದು?
ನಾನು ಹೇಳಿದ್ದು ನೈಟ್ ಎಲ್ಲನೂ ಲೈಕ್ ಈ ಥರ ಏನಾದರೂ ಆದರೆ ನಾನು ನೋಡ್ಕೋಬೇಕು, ಲೈಕ್ ಈ ಥರ ಏನಾದರೂ ತಗೋ. ಲಾಸ್ಟ್ ಟೈಮ್ ಕಂಟೆಂಟ್ ಹೇಳ್ದಲ್ಲ.
ಸೊ ಇವತ್ತು ನೈಟು ಅವಳನ್ನ ಫುಲ್
ಗ್ಯಾಪ್ ಕೊಡು ಸ್ವಲ್ಪ.
ಸೊ ಇವತ್ತು ನೈಟು ಅವಳನ್ನ ಫುಲ್ಲು ಮಲಗ್ಸೋಣ ಅಂತ ಅಂದರೆ ಎದ್ದೇಳಿಸೋದು ಬೇಡ. ಅವಳು ಏನಾರು ಎದ್ದರೆ ನಾನೇ ನೋಡ್ಕೊತೀನಿ. ಏನು ಬಾಬು, ಓಕೆನಾ? ಹಾಂ, ನಾನೇ ನೋಡ್ಕೊತೀನಿ. ಫೀಡಿಂಗ್ ಎಲ್ಲ ಆಗಿದೆ. ಎದ್ದರೆ ಒಂದೆರಡು ಸಲ ಎದ್ದೇಳ್ತಾಳೆ, ಆಮೇಲೆ ತೂಗ್ಬಿಟ್ಟು ಮಲಗ್ಸಿದ್ರೆ ಆಯಿತು.
ಅವಾಗ ಎದ್ದರೆ ಫೀಡ್ ಮಾಡಬೇಕು.
ಹೌದಾ?
ಮಾಸ್ಕ್ ಕೊಡು ಒಂದು.
ಮಾಸ್ಕ್ ಬೇಕಾ? ಓಕೆ, ಟ್ಯಾಬ್ಲೆಟ್ ತಗೋ, ಕಮ್ಮಿ ಆಗುತ್ತೆ. ಬಾಡಿ ಪೇಯ್ನ್ ಇದೆಯಾ ನಿನಗೆ? ಅದು ಬಾಡಿ ಪೇಯ್ನ್ಗೂ ಕಮ್ಮಿ ಆಗುತ್ತೆ ಆ್ಯಕ್ಚುಲಿ.
ಜಸ್ಟ್ ತುಂಬ ಚಳಿ ಚಳಿ ಥರ ಫೀಲ್ ಆಗ್ತಾಯಿದೆ ಮತ್ತು ಒಂಥರ ಜ್ವರ ಜ್ವರ ಥರ.
ಹ್ಞೂ, ಮಧ್ಯಾಹ್ನ ಮಲಗು ಅಂತ ಹೇಳಿದೆ, ನೀನು ಮಲಗಿಲ್ಲ.
ಮಧ್ಯಾಹ್ನ ನಾನು ತುಂಬ ಆರಾಮಾಗಿದ್ದೆ ಸಚ್ಚು, ಖುಷಿ ಖುಷಿಯಿಂದ ಆರಾಮಾಗಿದ್ದೆ.
ಅದು ಹಂಗೆ ಸಂಜೆ ಆಯ್ತಾ ಆಯ್ತಾ ಆಗುತ್ತೆ.
ನಾನೇ ಅಂದ್ಕೊಂಡೆ ಪರವಾಗಿಲ್ಲ, ಶೀತ ಎಲ್ಲ ಕಮ್ಮಿ ಆಗ್ಬಿಡಿದೆ ಅಲ್ವಾ, ತಲೆನೋವಿಲ್ಲ ಏನಿಲ್ಲ.
ಸಂಜೆ ಆಯ್ತಾ ಆಯ್ತಾ.
ಈಗಲೂ ತಲೆನೋವು ಶೀತ ಜಾಸ್ತಿ ಅನಿಸ್ತಾ ಇಲ್ಲ, ಕೆಮ್ಮು ಜಾಸ್ತಿ ಬಂದ್ಬಿಡುತ್ತಾ ಈವ್ನಿಂಗು.
ಓಕೆ
ಉಸಿರಾಡಿದ್ರೆ ಕೆಮ್ಮು ಅನಿಸ್ತಾ ಇದೆ.
ಓಕೆ, ಮಲ್ಕೋ. ಅಷ್ಟೊಂದು ಜ್ವರ ಇಲ್ಲ, ಕಮ್ಮಿ ಆಗುತ್ತೆ. ಅದು ಪ್ಯಾರಾಸಿಟಮಲ್ ಕೊಡ್ತಾಯಿದ್ದೀನಿ. ಓಕೆ ಗೈಸ್, ಬಾಯ್ ಬಾಯ್ ಹೇಳ್ಬಿಡು ಪಾಪು.
Bye guys, bye.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ನೀವು ನಿಮ್ಮ ವೈಫ್ನ ಇಷ್ಟೇ ಚೆನ್ನಾಗಿ ನೋಡ್ಕೋತೀರಾ ಅಂತ ಕಮೆಂಟ್ ಮಾಡಿ. ನಾನು ಚೆನ್ನಾಗಿ ನೋಡ್ಕೊತೀನಲ್ಲ ಪಾಪು?
ಹ್ಞೂ ಸಚ್.